ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು ಪ್ರವೀಣ್ ಹಡ್ಪದ್. ವೀಕ್ಷಕ ಪ್ರಭುಗಳೇ, ಇವತ್ತು ಅನೇಕ ರೀತಿಯಾದಂತಹ ಸ್ಟೋರಿಗಳು ಇರ್ತವೆ. ಆದರೆ ಈ ಒಂದು ಸ್ಟೋರಿ ಏನಿದೆಯಲ್ಲ, ಒಂದು ಸ್ವಲ್ಪ ವಿಚಿತ್ರ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಕಳೆದ 25 ವರ್ಷಗಳ ಹಿಂದೆ ಈ ಒಬ್ಬ ಮಹಿಳೆ ಕಾಣೆಯಾಗಿರ್ತಾಳೆ. ಸೊ ಆ ಮಹಿಳೆ ಈಗ ಅಜ್ಜಿ ಆಗಿದ್ದಾಳೆ, ಮತ್ತು ಬೇರೆ. ಆದರೆ ಈ 25 ವರ್ಷದ ಹಿಂದೆ ಈ ಅಜ್ಜಿ ಮನೆ ಬಿಟ್ಟು ಹೋಗಿರ್ತಾರೆ. ಅಂದ್ರೆ ಸ್ವಲ್ಪ ಅವ್ರಿಗೇನೋ ತಲೆಗೆ ಹುಷಾರಿಲ್ಲಂತೆ. ಅಂದ್ರೆ ತಲೆ ಹುಷಾರಿಲ್ಲ ಅಂದ್ರೆ ಸ್ವಲ್ಪ ಮಾನಸಿಕವಾಗಿ ನೊಂದ್ಕೊಂಡಿರ್ಬೋದು ಅಥವಾ ಒಂದು ಸ್ವಲ್ಪ ಮಾನಸಿಕವಾಗಿ ಅಸ್ವಸ್ಥ ಆಗಿರ್ಬೋದು. ಹೀಗಾಗಿ ಮನೆಯನ್ನ ಬಿಟ್ಟು 25 ವರ್ಷಗಳ ಹಿಂದೆ ಈ ಒಬ್ಬ ಮಹಿಳೆ ಹೋಗಿರ್ತಾರೆ. ಆದ್ರೆ ಈಗ ಈ ಮಹಿಳೆ ಸಿಕ್ಕಿಬಿಟ್ಟಿರುವಂಥದ್ದು. ಸೊ ಏನ್ ಸ್ಟೋರಿ ಅನ್ನೋದನ್ನ ಸ್ವಲ್ಪ ನೋಡ್ತಾ ಹೋಗೋಣ. ಬಳ್ಳಾರಿ ಮೂಲದ ಸಾಕಮ್ಮ ಅಂತಕ್ಕಂತಹ ಈ ಮಹಿಳೆ ಏನಿದ್ರು, ಇವರು ಅಂದ್ರೆ ಇವರಿಗೆ ಮೂವರು ಮಕ್ಕಳು ಇರ್ತಾರೆ. ಸೊ 25 ವರ್ಷದ ಹಿಂದೆ ಹೊಸಪೇಟೆಯಿಂದ ಇವರು ಕಾಣೆಯಾಗಿರ್ತಾರೆ. ಸೊ ಒಂದು ಯಾವುದೋ ರೈಲನ್ನು ಅಥವಾ ಒಂದು ಬಸ್ಸನ್ನು ಹತ್ತಿ ಬೇರೆ ಕಡೆ ಹೋಗ್ಬಿಟ್ಟಿರ್ತಾರೆ. ಸೊ ಎಲ್ಲಾ ಕಡೆ ಹುಡುಕಾಡಿರ್ತಕ್ಕಂತಹ ಕುಟುಂಬಸ್ಥರು ಕೊನೆಗೆ ಈ ಮಹಿಳೆ ಸತ್ತಿದ್ದಾಳೇನೋ ಅಂತ ಅನ್ಕೊಂಡು ಇವಳ ಒಂದು ತಿಥಿ ಕಾರ್ಯವನ್ನು ಸಹ ಮಾಡ್ತಾರೆ. ಆದ್ರೆ 25 ವರ್ಷದ ಬಳಿಕ ಚಂಡೀಗಢದ ಒಂದು ಅನಾಥಾಶ್ರಮ ಏನಿರುತ್ತೆ, ಅಲ್ಲಿ ಈ ಮಹಿಳೆ ಪತ್ತೆ ಆಗ್ತಾಳೆ. ಸೊ ಯಾವ ರೀತಿ ಪತ್ತೆ ಆಗ್ತಾಳೆ ಅಂತಂದ್ರೆ, 25 ವರ್ಷಗಳ ಹಿಂದೆ ಈ ಒಬ್ಬ ಮಹಿಳೆ ಏನು ಕಾಣೆಯಾಗಿರ್ತಾಳಲ್ಲ, ಅಕಸ್ಮಾತ್ ಆಗಿ ಹೊಸಪೇಟೆಯಿಂದ ಚಂಡೀಗಢಕ್ಕೇನೆ ಹೋಗಿರ್ತಾಳೆ ಈ ಮಹಿಳೆ. ಸೊ ಮರಳಿ ಈ ಹೊಸಪೇಟೆಗೆ ಕರ್ಕೊಂಡ್ ಬಂದಿದ್ದಾರೆ. ಸೊ ಏನಂತಂದ್ರೆ, ಅನಾಥಾಶ್ರಮಕ್ಕೆ ಒಬ್ಬ ನಮ್ಮ ಇಲ್ಲಿ ಈ ಮೂಲದ, ಅಂದ್ರೆ ಆ ಮೂಲದ ಚಂಡೀಗಢ ಮೂಲದ ಒಬ್ಬ ವ್ಯಕ್ತಿನೋ ಅಥವಾ ಇಲ್ಲಿ ಒಬ್ಬ ಅಧಿಕಾರಿ ಚಂಡೀಗಢಕ್ಕೆ ಹೋಗಿರ್ತಾರಂತೆ. ಸೊ ಅವಾಗ ಅಲ್ಲಿ ಅನಾಥಾಶ್ರಮದಲ್ಲಿ ಮಾತನಾಡಿಸಿದಾಗ ಈ ಮಹಿಳೆ ಕನ್ನಡವನ್ನ ಮಾತನಾಡಿರುವಂಥದ್ದು. ಸೊ ಹೀಗಾಗಿ ಅಲ್ಲಿಂದ ಒಂದಿಷ್ಟು ಎನ್ಕ್ವೈರಿ ಮಾಡ್ತಾರೆ. ಇಲ್ಲಿನ ಈ ಸಮಾಜ ಕಲ್ಯಾಣ ಇಲಾಖೆಗಳು ಏನಿದ್ದಾವಲ್ಲ, ಅಲ್ಲಿ ಒಂದು ಅಧಿಕಾರಿಗಳಿಗೆ ಒಂದು ವಿಷಯವನ್ನ ಮುಟ್ಟಿಸ್ತಾರೆ. ಹೀಗಾಗಿ ಮಹಿಳೆ ಇವತ್ತು ಜೋಪಾನವಾಗಿ ಗೂಡನ್ನ ಸೇರ್ಕೊಂಡಿದ್ದಾಳೆ. ಸೊ ಈ ಬಳ್ಳಾರಿ ಮೂಲದ ಸಾಕಮ್ಮ ಎಂಬಾಕೆ ಅನಾಥಾಶ್ರಮದಲ್ಲಿ ನೆಲೆಯೂರರ ಬಗ್ಗೆ ಮಂಡ್ಯ ಮೂಲದ IPS ಅಧಿಕಾರಿಯೊಬ್ಬರಿಗೆ ಮಾಹಿತಿ ಲಭಿಸುತ್ತೆ. ಈ ಬಗ್ಗೆ ಕರ್ನಾಟಕ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂತಹ ಕ್ಯಾಪ್ಟನ್ ಮಣಿವಣ್ಣನ್ ಅಂತ ಹೇಳಿ ಅವರ ಹೆಸರು. ಅವರು ಬಳ್ಳಾರಿ ಮೂಲದ ಅಜ್ಜಿಯ ಬಗ್ಗೆ ಒಂದು ರೀತಿ ಮಾಹಿತಿಯನ್ನ ಕೊಡ್ತಾರೆ ಪೊಲೀಸರಿಗೆ. ಆನಂತರ ಮಣಿವಣ್ಣನ್ ಅವರ ನಿರ್ದೇಶನದ ಮೇರೆಗೆ ಬಳ್ಳಾರಿ ಅಧಿಕಾರಿಗಳ ತಂಡ ಚಂಡೀಗಢ ಮಂಡಿ ಜಿಲ್ಲೆಯಲ್ಲಿ ಅನಾಥಾಶ್ರಮಕ್ಕೆ ಒಂದು ಭೇಟಿಯನ್ನು ಕೊಡ್ತಾರೆ. ಸೊ ಅಜ್ಜಿಯನ್ನ ವಿಚಾರಿಸಿದಾಗ ಸೊ ಮಾಹಿತಿ ಲಭ್ಯ ಆಗುತ್ತೆ. ಆನಂತರ ಬಳ್ಳಾರಿಯಲ್ಲಿರುವ ಮಕ್ಕಳಿಗೆ ಒಂದು ಕರೆ ಮಾಡ್ತಾರೆ, ನೋಡ್ರಿ ನಿಮ್ಮ ಮಹಿಳೆ ಅಥವಾ ನಿಮ್ಮ ಮನೆಯವರು ಇಲ್ಲಿ ಇದ್ದಾರೆ, ಹಾಗೆ ಹೇಗೆ ಅಂತ. ಅವಾಗ ಅವರು ಹೌದು ಸರ್, ನಮ್ಮ ತಾಯಿ ಅಂತ ಹೇಳಿ ಒಪ್ಕೊಳ್ತಾರೆ. ಸೊ 25 ವರ್ಷಗಳಿಂದ ತಾಯಿ ಮೃತಳಾಗಿದ್ದಾಳೆ ಅಂತ ಹೇಳಿ ಎಲ್ಲ ನಾವು ಕಾರ್ಯಗಳನ್ನ ಮಾಡಿಬಿಟ್ವಿ, ಆದ್ರೆ ಇವತ್ತು ತಾಯಿ ಸಿಕ್ಕಿರುವಂಥದ್ದು ನಮಗೆ ತುಂಬಾ ತುಂಬಾ ಖುಷಿ ತಂದಿದೆ ಅಂತ ಹೇಳಿ ಮಕ್ಕಳು ಆನಂದ ಬಾಷ್ಪವನ್ನು ಹೊರಗೆ ಹಾಕ್ತಾರೆ. ಸೊ ಕೊನೆಗೂ 25 ವರ್ಷದಿಂದ ಕಾಣೆಯಾಗಿರ್ತಕ್ಕಂಥ ಮಹಿಳೆ ಅಜ್ಜಿಯಾಗಿ ಇವತ್ತು ಮಕ್ಕಳ ಒಂದು ಮಡಿಲನ್ನ ಸೇರಿದಾಳೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಇಲ್ಲಿ ತಾಯಿಗೆ ಮಕ್ಕಳೇ ಆಸರೆ, ಮಕ್ಕಳಿಗೆ ತಾಯಿಯೇ ಆಸರೆ. ಹೆತ್ತ ಮಕ್ಕಳೇ ತಾಯಿಯನ್ನ ಅನಾಥಾಶ್ರಮಕ್ಕೆ ಸೇರಿಸುವಂತಹ ಈ ಒಂದು ಕಾಲ ಇದು. ಒಟ್ಟಿನಲ್ಲಿ ಈ ತಾಯಿ ಇವತ್ತು ಮನೆಗೆ ಸೇರಿರುವಂಥದ್ದು. ಸೊ ಇಂಥದ್ದೊಂದು ಸ್ಟೋರಿ ನೋಡ್ತಾ ಹೋದಾಗ ಅನೇಕ ರೋಚಕ ಸ್ಟೋರಿಗಳು ನಮ್ಮ ಮುಂದೆ ಕಣ್ಮುಂದೆ ಬರ್ತವೆ. ಸೊ ಮತ್ತಷ್ಟು ಮಗದಷ್ಟು ರೋಚಕ ಸ್ಟೋರಿಗಳನ್ನ ನಿಮ್ಮ ಮುಂದೆ ಹೊತ್ತಿರ್ತೀನಿ. ಎಲ್ಲರಿಗೂ ನಮಸ್ಕಾರ.